ಕಲಬುರಗಿ ನಗರದ ಆಳಂದ ರಸ್ತೆ ವಿಜಯನಗರದಲ್ಲಿ ಶ್ರೀರಕ್ಷಾ ಆಸ್ಪತ್ರೆಯು ಉದ್ಘಾಟನೆಗೊಂಡಿತ್ತು. ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ, ನಾಡೋಜ ಡಾಕ್ಟರ್ ಪಿ.ಎಸ್. ಶಂಕರ ಅವರು ಉದ್ಘಾಟಿಸಿದರು.
ಇವತ್ತಿನ ಶ್ರೀರಕ್ಷಕ್ ಆಸ್ಪತ್ರೆಯ ಉದ್ಘಾಟನೆ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಪಾಲ್ಗೊಂಡಂಥ ಮಾನ್ಯ ಡಾಕ್ಟರ್ ಪಿ.ಎಸ್. ಶಂಕರ್ ಅವರೇ, ಈ ಒಂದು ಆಸ್ಪತ್ರೆಯ ಓನರ್ಸ್ ಆದಂಥ ಮಹಾದೇವ್ ಅವರೇ ಮತ್ತು ವೈಶಾಲಿ ಅವರೇ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರೇ ಮತ್ತು ಬಂಧುಗಳೇ, ಭಾಳ ಸಂತೋಷದ ಒಂದು ಸಮಾರಂಭ ಅಂತ ಹೇಳ್ಬೋದು. ಶ್ರೀ ರಕ್ಷಕ್ ಹಾಸ್ಪಿಟಲನ್ನು ಇವತ್ತು ಇಲ್ಲಿ ಉದ್ಘಾಟನೆಯನ್ನು ನಾನು, ಸರ್ ಅವರು ಮಾಡಿದ್ದೇವೆ. ಇಲ್ಲಿ ಗೈನಕಾಲಜಿ, ಲೆಪ್ರೋಸ್ಕೋಪಿಕ್ ಹಾಗೂ ಪಿಡಿಯಾಟ್ರಿಕ್ಸ್ ಇತ್ಯಾದಿ ಇದರ ಒಂದು ಚಿಕಿತ್ಸೆ ಅಷ್ಟೇ ಅಲ್ಲ, ಆಪರೇಷನ್ಸ್ ಇತ್ಯಾದಿ ಒಟ್ಟಾರೆ ಈ ಎಲ್ಲ ಮೂರು ಫೀಲ್ಡಲ್ಲಿ ಅವರು ತಜ್ಞರಾಗಿ ಇವತ್ತಿನ ಸೇವೆ ಸಲ್ಲಿಸಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಊರಲ್ಲಿ ಸಾಕಷ್ಟು ಕಡೆ ಒಳ್ಳೆಯ ಆಸ್ಪತ್ರೆಗಳಿದ್ದಾವೆ, ಆದರೆ ಎಲ್ಲ ರೀತಿಯ ಆ ಹೆಲ್ತ್ ಕೇರ್ ಸರ್ವಿಸಸ್ ಅಂತ ನಾವು ಹೇಳ್ತೀವಲ್ಲ, ಆ ಸರ್ವಿಸಸ್ ಕೊಡುವಂಥ ವ್ಯಕ್ತಿಗಳು ಬೇಕು. ಆ ಸರ್ವಿಸಸನ್ನು ವೈಶಾಲಿಯವರು, ಮಾದೇವರು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಶಂಕರ್ ಪಾಟೀಲ್ ಸರ್ ಅವರ ಆಶೀರ್ವಾದ ಇದೆ. ಈ ಆಸ್ಪತ್ರೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ, ಒಟ್ಟಾರೆ ಅವ್ರ ಹೆಸರನ್ನು ಮಾಡಿ ಈ ಆಸ್ಪತ್ರೆಗೆ ಒಂದು ಹೊಸ ರೂಪವನ್ನು ಊರಲ್ಲಿ ಸಿಗಲಿ ಅಂತಂದು ಹೇಳಿ ಹಾರೈಸಿ ಅವಕಾಶ ಮಾಡಿಕೊಟ್ಟಂಥ ಅವರಿಬ್ಬರಿಗೂ ಮತ್ತು ಸರ್ ಅವ್ರಿಗೆ, ಸರ್ ಅವ್ರ ಬಗ್ಗೆ ನಾನೇನು ಹೇಳಬಾರ್ದು, ಹೆಸರಾದಂಥ ವ್ಯಕ್ತಿ ಈ ಭಾಗದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ನಾಡೋಜ ಪ್ರಶಸ್ತಿಯನ್ನು ಪಡೆದವರು ಮತ್ತು ಅವ್ರು ಇವತ್ತಿಗೂ ಕೂಡ ಇವತ್ತು 9 ವರ್ಷ ಆದರೂ ಇವತ್ತಿಗೂ ಅವರು ತಮ್ಮ ಸೇವೆಯನ್ನು ಮಾಡುವಂಥದ್ದು ಬಿಡಲಿಲ್ಲ. ಅವರೊಂದು ಪ್ರತಿಷ್ಠಾನವನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ನೂರಾರು ಜನರಿಗೆ ಅವ್ರ ಸ್ಕಾಲರ್ಶಿಪ್ ಅಷ್ಟೇ ಅಲ್ಲ, ಅವ್ರಿಗೆ ಕಲೀಲಿಕ್ಕೆ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಅಭಿನಂದನೆಗಳನ್ನು ಹೇಳಿ ನಮ್ಮ
ಇವತ್ತು ಡಾಕ್ಟರ್ ವೈಶಾಲಿ ಪಾಟೀಲ್ ಅವರು ತಮ್ಮ ಪತಿಯೊಂದಿಗೆ ಶ್ರೀರಕ್ಷೆ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಮಾಡ್ತಾರೆ. ಈ ಆಸ್ಪತ್ರೆಯ ಮೂಲಕ ಅವರು ಜನಸೇವೆ ಮಾಡಬೇಕು. ಬೇರೆ ಬೇರೆ ಭಾಗದಲ್ಲಿ ಗೈನಕಾಲಜಿ ಇರ್ಬೋದು, ಆಪ್ಟಿಕ್ ಹೆರಿಗೆ ಇರ್ಬೋದು, ಚಿಕ್ಕ ಮಕ್ಕಳ ಆರೈಕೆ ಆಗಿರ್ಬೋದು, ದೊಡ್ಡವರ ಆರೈಕೆ, ಶಸ್ತ್ರಚಿಕಿತ್ಸೆ ಇಂಥ ಎಲ್ಲ ಇದರಲ್ಲೂ ಇಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಅವರು ಉತ್ಸಾಹದಿಂದ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಅವರು ಬಹಳ ಬಡತನದ ಹಿನ್ನೆಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬಂದಿರತಕ್ಕಂಥ ನನಗಂತೂ ಬಹಳ ತುಂಬಾ ಹೆಮ್ಮೆ ಆಗಿದೆ. ಯಾಕಂದ್ರೆ ಆಗಿನ ಕಾಲಕ್ಕೂ ಒಂದು 25 ವರ್ಷದಲ್ಲಿ ಇಷ್ಟು ಅಗಾಧ ರೀತಿಯಲ್ಲಿ ಅವರು ಬೆಳೆದಾರೆ ಅಂದ್ರೆ ಅವರು ತಮ್ಮ ಸೇವೆಯ ಬಗ್ಗೆ ಎಷ್ಟೊಂದು ಕಳಕಳಿ ಇಟ್ಕೊಂಡಿದ್ದಾರೆ, ಯಾವ ರೀತಿ ಜನಸೇವೆ ಮಾಡಬೇಕು ಅನ್ನೋ ಮನೋಭಾವ ಇಟ್ಕೊಂಡಿದ್ದಾರೆ. ಇದೇ ಮನೋಭಾವ ಇಟ್ಕೊಂಡು ಅವರು ಕಾರ್ಯ ಮಾಡಲಿ, ಮಾಡಿ ಈ ಆಸ್ಪತ್ರೆ ಇನ್ನೂ ಮುನ್ನಡೆ ಮೇಲಕ್ಕೆ ಬರಲಿ ಅಂತ ನಾನು ಹಾರೈಸಿ ಇದರ ಉದ್ಘಾಟನಾ ಸಮಾರಂಭಕ್ಕೆ ನನ್ನನ್ನು ಕರೆದಿದ್ದಕ್ಕಂತೂ ನನಗೆ ಬಹಳ ಸಂತೋಷ. ನಾನು ಸಾಮಾನ್ಯವಾಗಿ ಎಲ್ಲಿ ಅಂತಿಂತ ಕಡೆ ಕಾರ್ಯಕ್ರಮಕ್ಕೆ ಬರಲ್ಲ. ಅವರ ಹಿಂದೆ ನಮ್ಮ ಪ್ರತಿಷ್ಠಾನದ ಮೂಲಕ ಅವರು ಓದಿದ್ರಿಂದ ನನಗಂತೂ ತುಂಬಾ ಹೆಮ್ಮೆ ಆಗಿದೆ. ಅವರು ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ಇನ್ನೂ ಮತ್ತಷ್ಟು ಹೆಚ್ಚಾಗಿದೆ. ಅವರು ತಮ್ಮ ಕಾರ್ಯಗಳಲ್ಲಿ ನಿಸ್ಪೃಹತೆಯಿಂದ ಕಾರ್ಯ ಮಾಡಿ ಜನಸೇವೆ ಮಾಡಿ ಈ ಆಸ್ಪತ್ರೆ ಇನ್ನೂ ಏಳಿಗೆಗೆ ಬರಲಿ ಅಂತ ಹಾರೈಸಿ ನಾನು ಮಾತು. ನಮಸ್ಕಾರ.
ಲಾಸ್ಟ್ ಟೈಮ್ ನಂಗೆ ಗೊತ್ತಿತ್ತು ಗೌಡ್ರವ್ರು ಬರ್ತಾರಂತ.
ಇಷ್ಟ ಇದ್ದಲ್ಲ.
ಅದೇ ಇಫ್ತಿಯಾರ್ ಸಲುವಾಗಿ ನೀವು ಸಾಯಂಕಾಲ ಬಿಸಿ ಇರ್ತೀರಂತ ಈಗ ಅಟೆಂಡ್ ಮಾಡ್ಕೊಂಡು ಹೋಗ್ಲಕ್ಕ ಅಂತಕೊಂಡು ನಾ ಫೋನ್ ಮಾಡಿದ್ದೆ ಇವಾಗ. ಎರಡು ಸಲ ಮಿಸ್ ಕಾಲ್ ಮಾಡಿದೆ. ಕ್ಲಾಸ್ಮೇಟ್ ಅದ ನಾವು ಪಾಟೀಲ್.
ನಡೀತಿಲ್ಲ, ಯಾವ ಇಲ್ಲ.
ಸ್ವಲ್ಪ ಅನುಕೂಲ ಆಗ್ತದೆ ಸ್ವಲ್ಪ ಗೌಡ್ರೆ, ಅನುಕೂಲ ಆಗ್ತದೆ ಸ್ವಲ್ಪ.
ಅನುಕೂಲ.
ಅದು ಇದ್ರ ಪ್ರಕಾರನೂ ರೀಸನೇಬಲ್ ಅಲ್ಲ.
ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಂ ಪ್ರಭು ಪಾಟೀಲ್ ಸೇರಿದಂತೆ ಹಲವು ಗಣ್ಯರು, ರಾಜಕೀಯ ಮುಖಂಡರು ಆಸ್ಪತ್ರೆಗೆ ಆಗಮಿಸಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ವೈಶಾಲಿ ಹಾಗೂ ಡಾಕ್ಟರ್ ಮಹಾದೇವ ಬಿ ಪಾಟೀಲ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಇವತ್ತು ಗುಲ್ಬರ್ಗ ನಗರದಲ್ಲಿ ಒಂದು ಆಳಂದ ನಾಕ ಭಾಗದಲ್ಲಿ ಆಸ್ಪತ್ರೆಗಳು ಬಹಳ ಕಡಿಮೆ. ಬಹಳ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ದೂರ ಹೋಗ್ಬೇಕಾಗ್ತದೆ, ಇಲ್ಲ ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಜನರಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಒಂದು ಶ್ರೀರಕ್ಷಾ ಹಾಸ್ಪಿಟಲ್ ದೆಹಲಿ ಮಂಗಳೂರು ಮೂಲಕ ಸೇರಿ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಆಸ್ಪತ್ರೆನ ತೆಗೆದಿದ್ದಾರೆ. ಮೆರಿಟ್ನಲ್ಲಿ MBBS, MD ಮೆರಿಟ್ನಲ್ಲಿ ಎಲ್ಲ ಮೆರಿಟ್ನಿಂದ ಪಾಸಾಗಿ ಒಳ್ಳೆಯ ವಿದ್ಯಾವಂತ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗಳು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿನೂ ಕೂಡ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಆಸ್ಪತ್ರೆ ಇವತ್ತು ಓಪನ್ ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಬಹಳ ಇಮಿಡಿಯೇಟ್ ಆಗಿ ಏನಪ್ಪ ಅಂದ್ರೆ ಆಸ್ಪತ್ರೆ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ ಆಸ್ಪತ್ರೆ ಇದ್ದಾರೆ. ಎಲ್ಲ ಇದರ ಉಪಯೋಗವನ್ನು ಮಾಡಿಕೊಂಡು ತಾವೆಲ್ಲ ಯಶಸ್ವಿಯಾಗ್ರಿ ಅಂತ ಹೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಹಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನ ಮಾಡಿದ್ದಾರೆ.
ಹಲೋ, ನಮಸ್ತೆ ಎಲ್ರಿಗೂ. ನಾನು Doctor Vaishali, gynecologist and laparoscopic surgeon. ನಾವು ಇವತ್ತೇನಂದ್ರೆ ಶ್ರೀರಕ್ಷಾ ಹಾಸ್ಪಿಟಲ್ ಹಳ ಚೆಕ್ಪೋಸ್ಟ್ ಹತ್ರ ಓಪನ್ ಮಾಡಿದೀವಿ. ಯಾಕಂದ್ರೆ ಇದು ಈ ಏರಿಯಾದಲ್ಲಿ ಯಾವ್ದು ಹಾಸ್ಪಿಟಲ್ ಇಲ್ಲ. ಮತ್ತೇನಂತಂದ್ರೆ ನಾನೆಲ್ಲ ದೆಹಲಿಯಲ್ಲಿ ಮತ್ತೆ ಹೈದರಾಬಾದ್ ಅಲ್ಲೆಲ್ಲ ವರ್ಕ್ ಮಾಡಿದೀನಿ. ಅದಾದ್ಮೇಲೆ ನಾವು ನಮ್ಮ ಊರಿಗೆ ಸರ್ವಿಸ್ ಕೊಡ್ಬೇಕು, ನಮ್ಮ ಊರ್ ಜನರ ಹತ್ರ ಬರ್ಬೇಕು. ಇಲ್ಲೇನ್ ಹಾಸ್ಪಿಟಲ್ ಡಾಕ್ಟರ್ಸ್ ಏನ್ ಕಡಿಮೆ ಇಲ್ಲ. ನಮ್ದು ಗುಲ್ಬರ್ಗ ಏನಂತಂದ್ರೆ ಹೆಲ್ತ್ ಸಿಟಿ ಇದೆ. ಆಮೇಲೆ ಏನಂದ್ರೆ ಅನ್ನದಾಸೋಹ ಇದೆ, ಶರಣಬಸವೇಶ್ವರ ಕೃಪೆ ಇದೆ. ಆಮೇಲೆ ಏನಂತಂದ್ರೆ ಎಲ್ಲರಿಗೂ ನಾನು ಏನಂತಂದ್ರೆ ಎಥಿಕಲ್ ಆಗಿ ಪ್ರಾಕ್ಟೀಸ್ ಮಾಡಿ ನಮ್ಗೆ ಏನಂತಂದ್ರೆ ಬಡ ಜನರಿಗೂ, ಎಕನಾಮಿಕಲಿ ಪುವರ್ ಸೆಕ್ಷನ್ ಯಾರಿಗೂ ಯಾವ ತರ ಏನಂತಂದ್ರೆ ಒಂದು ಸರ್ವಿಸ್, ಒಳ್ಳೆ ಕ್ವಾಲಿಟಿ ಆಫ್ ಕೇರ್. ನಾನೇನು ಎಕ್ಸ್ಪೀರಿಯನ್ಸ್ ಹೈದರಾಬಾದ್ ಮತ್ತೆ ಡೆಲ್ಲಿಯಲ್ಲಿ ಕಲ್ತು ಬಂದಿದ್ದೀನೋ ಅದನ್ನಂದ್ರೆ ನಮ್ಮ ಊರ್ ಜನರಿಗೆ ನಾನು ಕೊಡಕ್ಕೆ ಇದು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಏನಂತಂದ್ರೆ ನನ್ಗೆ ಸಹಕರಿಸಿ, ನನ್ಗೆ ಏನಂತಂದ್ರೆ ನನ್ಗೆ ಆಶೀರ್ವಾದ ಮಾಡ್ಬೇಕು ಅಂತ ಅಂದು ಎಲ್ರಿಗೂ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್, ಏನು ಫೆಸಿಲಿಟಿ ನಿಮ್ಮ ಹಾಸ್ಪಿಟಲಲ್ಲಿ?
ಸೊ ನಮ್ಮ ಹತ್ರ ಏನಂತಂದ್ರೆ ಗೈನಕಾಲಜಿ ಇದೆ. ಗೈನೆಕ್ ಅಂತಂದ್ರೆ ನಿಮ್ಗೆ ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಸೆಕ್ಷನ್ ಆಗುತ್ತೆ. ಆಮೇಲೆ ಸಿಸೇರಿಯನ್ ಆದವರಿಗೂ ನಾರ್ಮಲ್ ಡೆಲಿವರಿ ಆಗೋ ವ್ಯವಸ್ಥೆ ಇದೆ. ಆಮೇಲೆ ಗರ್ಭಕೋಶದ್ದು ಮತ್ತೆ ಸಿಸ್ಟಿಂದು ಲ್ಯಾಪ್ರೋಸ್ಕೋಪಿಗೂ ಮತ್ತೆ ಹೊಟ್ಟೆಗೂ ಇದು ಎರಡು ಆಪರೇಷನ್ ಇದೆ. ಮತ್ತೆ ನಮ್ಮ ಹತ್ರ ಟೀಮ್ ಆಫ್ ಜನರಲ್ ಸರ್ಜನ್ಸ್ ಇದ್ದಾರೆ, ಕಾರ್ಡಿಯಾಕ್ ಸರ್ಜನ್ಸ್ ಇದ್ದಾರೆ. ಅದಾದ್ಮೇಲೆ ಅಂತಂದ್ರೆ ಮಕ್ಕಳಿಗಿಡೋ ಗ್ಲಾಸಿಂದು ಫೆಸಿಲಿಟಿ, NICU ಏನಂತೀವಿ ಆ ಫೆಸಿಲಿಟಿನೂ ಇದೆ. ಸೊ ಮೇನ್ ಅಂತಂದ್ರೆ ನಮ್ಗೆ maternity, child along with the laparoscopic and general surgery unit ಇದೆ. ಸೊ ನಾನು ಎಲ್ರಿಗೂ ಕಳಕಳಿಯಿಂದ ಏನಿದು ಮಾಡೋದಂದ್ರೆ, ನಿಮ್ಮ ಊರು ಹುಡುಗಿ ನಾವು ಏನಂತಂದ್ರೆ ನಮಗೂ ಒಂದು ಅಪಾರ್ಚುನಿಟಿ ನಿಮ್ಗೆ ಸರ್ವಿಸ್ ಕೊಡಕ್ಕೆ ಕೊಟ್ಟು ನಮಗೂ ಏನಂತಂದ್ರೆ ಬೆಳೆಯಕ್ಕೆ ಹಾದಿ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಯಾವ್ದಾದ್ರು ನಿಮ್ಮ ಹಾಸ್ಪಿಟಲ್ ಸ್ಕೀಮ್ಸ್ ಮೇಡಮ್?
ಇಲ್ಲ, ನಾವು ಅಪ್ಲೈ ಮಾಡು ಅಂತಂದ್ರೆ ಮುಂದೆ ABRಗೆ ಅಥವಾ ಆಮೇಲೆ ಬೇರೆದೇನೋ ಯಶಸ್ವಿನಿ ಏನಾದ್ರು ಇದೆ, ಅದು ಎಲ್ಲ ಅಪ್ಲೈ ಮಾಡಿ ಇನ್ನು ಪ್ರೊಸೆಸಿಂಗ್ ನಡೀತಾ ಇದೆ.
ಸ್ವಲ್ಪ ದಿವಸ ಸ್ಟಾರ್ಟ್ ಆಗುತ್ತೆ.
ಹಾ, ಹೊಸದಾಗಿ ಸ್ಟಾರ್ಟ್ ಆಗಿದೆ. ಇವಾಗ ಇನ್ನು ಪ್ರೊಸೆಸ್ ಮಾಡೋದಿದೆ ನಾವು.
ಈಗ ಅತಿ ಗರೀಬ್ ಪೇಷಂಟ್.
ಫೆಸಿಲಿಟಿ ಏನಿದೆ ಎಲ್ಲ ಮಿನಿಮಲ್ ಏನಿದೆ ಅಷ್ಟು ಸರ್ವಿಸ್ ತಗೋತೀವಿ. ನಮ್ಗೆ ಏನಿದೆ ಅಂತಂದ್ರೆ ಮೇನ್ not for the ಇದು ದುಡ್ಡಿನ ಸಲುವಾಗಿ, ಫೈನಾನ್ಷಿಯಲ್ ಇದ್ರ ಸಲುವಾಗಿ ಏನ್ ನನ್ನ ಹಾಸ್ಪಿಟಲ್ ಇಲ್ಲ. ಸೊ ನಾನು ವರ್ಕ್ ಮಾಡೋದು ಏನಂತಂದ್ರೆ ನನ್ನ ಪ್ಯಾಷನ್ ಇದೆ. ಸೊ ಕಡಿಮೆ ಇದ್ರೆ ನಮ್ಗೆ ಪೇಷಂಟ್ ಕಡಿಮೆ, ಇಷ್ಟೇ ಕೊಡ್ಬೇಕು ಇಷ್ಟೇ ಇದು ಅಂತ ಏನಿಲ್ಲ. ಎಷ್ಟು ಆಗುತ್ತೋ ಮಿನಿಮಲ್ ಚಾರ್ಜಸ್ ಅಲ್ಲಿ ಮಾಡಿ ಇದು ಮಾಡೋದಿದೆ. ಅದ್ ನನ್ಗೆ ಆಶೀರ್ವಾದ, ಜನರ ಆಶೀರ್ವಾದ ಬೇಕು. ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾಕಂದ್ರೆ ನಾನು ಮಿಡಲ್ ಕ್ಲಾಸು, ಕನ್ನಡ ಮೀಡಿಯಂ ಇಂದ ಓದಿ ಬಂದಿರೋದು. ನಾವು ಕಮಲಾಪುರ ಊರೋರೆ. ಅದಕ್ಕೋಸ್ಕರ ಏನಿದೆ ಎಲ್ಲ ದುಡ್ಡು ಬರುತ್ತೆ ಹೋಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ. ಇವಾಗ ಏನಿದೆ ಅಂದ್ರೆ ನಮ್ಗೆ ಆಶೀರ್ವಾದ ಬೇಕು. ದುಡ್ಡು ಏನಿದೆ ಮಿನಿಮಲ್ ಚಾರ್ಜಸ್ ಎಷ್ಟಿದೆ ಅದ್ರಲ್ಲೇ ಮಾಡ್ತೀವಿ. ದುಡ್ಡಿದೆ ಫಿಕ್ಸ್ ಅಂತ ನಾವು ಏನು ಮಾಡ್ತಾ ಇಲ್ಲ. ಎಲ್ರಿಗೂ ಇಷ್ಟು ಕೊಡ್ಲೇಬೇಕಂತ ಏನಿಲ್ಲ ನಮ್ಗೆ. ಅಥವಾ ಆದ್ರೆ ಅಫೋರ್ಡೆಬಲ್ ಇದ್ರೆ ಕೊಡ್ಲಿ, ಇಲ್ಲ ಅಂತಂದ್ರೆ ಪುವರ್ ಪೀಪಲ್ ಇದ್ರು ಅವ್ರಿಗೆ ಎಷ್ಟಾಗುತ್ತೆ ಅದು ನಮ್ಮ ಆದಷ್ಟು ಕಡಿಮೆ ಮಿನಿಮಲ್ ಚಾರ್ಜಸ್ ಮಾಡಿ ಇದು ಮಾಡಿ ಸೇವೆ ಸಲ್ಲಿಸ್ಬೇಕಂತ ಇದೆ ನಾನು.